ಹರೇ ಶ್ರೀನಿವಾಸ. ಗುರುದತ್ತ ಚರಿತಂನಿಂದ ಆಯ್ದ ಸದ್ಗುರು ಚರಣಕ್ಕೆ ಬಾಗಿ ವಿದುಷಿ ಶ್ರೀಮತಿ ಧರಿತ್ರಿ ಮೇಡಮ್ ಅವರಿಂದ ಕಲಿತದ್ದು, ಅವರು ಕಲಿಸಿಕೊಟ್ಟದ್ದು. ಸದ್ಗುರು ಚರಣಕ್ಕೆ ಬಾಗಿ ನಿಮ್ಮ ಹೃದ್ಗತ ಪಾಪವನಿಗಿ, ಸದ್ಗುರು ಚರಣಕ್ಕೆ ಬಾಗಿ ನಿಮ್ಮ ಹೃದ್ಗತ ಪಾಪವನಿಗಿ. ಸದ್ಗುರುವಿಗೆ ಶರಣೆನ್ನಿ ದೃಢ ಹೃದ್ಗ್ರಂಥಿ ಹರಿವುದು ನನ್ನಿ, ಸದ್ಗುರುವಿಗೆ ಶರಣೆನ್ನಿ ದೃಢ ಹೃದ್ಗ್ರಂಥಿ ಹರಿವುದು ನನ್ನಿ. ಸದ್ಗುರು ಭಕ್ತಿಯ ತನ್ನಿ ಶುಭ ಚಿತ್ಗಗನವೇ ನೆಲೆ ಬನ್ನಿ, ಸದ್ಗುರು ಚರಣಕ್ಕೆ ಬಾಗಿ ನಿಮ್ಮ ಹೃದ್ಗತ ಪಾಪವನಿಗಿ, ಸದ್ಗುರು ಚರಣಕ್ಕೆ ಬಾಗಿ ನಿಮ್ಮ ಹೃದ್ಗತ ಪಾಪವನಿಗಿ. ಗುರುವಿಂದಲೇ ಪುರುಷಾರ್ಥ, ಸದ್ಗುರುವಿಲ್ಲದ ಬಾಳೆ ವ್ಯರ್ಥ. ಗುರುವಿಂದಲೇ ಪುರುಷಾರ್ಥ, ಸದ್ಗುರುವಿಲ್ಲದ ಬಾಳೆ ವ್ಯರ್ಥ. ಗುರುವೇ ಸರ್ವ ಸಮರ್ಥ, ಪರಿಹರಿಪನು ಸರ್ವಾನರ್ಥ. ಸದ್ಗುರು ಚರಣಕ್ಕೆ ಬಾಗಿ ನಿಮ್ಮ ಹೃದ್ಗತ ಪಾಪವನಿಗಿ, ಸದ್ಗುರು ಚರಣಕ್ಕೆ ಬಾಗಿ ನಿಮ್ಮ ಹೃದ್ಗತ ಪಾಪವನಿಗಿ. ಗುರು ಬ್ರಹ್ಮವು ಗುರು ವಿಷ್ಣು ಶ್ರೀ ಗುರುವೇ ಸರ್ವಸಹಿಷ್ಣು. ಗುರು ಬ್ರಹ್ಮವು ಗುರು ವಿಷ್ಣು ಶ್ರೀ ಗುರುವೇ ಸರ್ವಸಹಿಷ್ಣು. ಗುರು ಶಂಕರ ಪರಬ್ರಹ್ಮನೇ ಸದ್ಗುರುವೇ ಕಾವನು ನಮ್ಮ. ಸದ್ಗುರು ಚರಣಕ್ಕೆ ಬಾಗಿ ನಿಮ್ಮ ಹೃದ್ಗತ ಪಾಪವನಿಗಿ, ಸದ್ಗುರು ಚರಣಕ್ಕೆ ಬಾಗಿ ನಿಮ್ಮ ಹೃದ್ಗತ ಪಾಪವನಿಗಿ. ಗುರುವಿಂಗೆಣೆ ಯಾರಿಲ್ಲ, ಸದ್ಗುರುವೇ ಹೊಣೆ ನಮಗೆಲ್ಲ. ಗುರುವಿಂಗೆಣೆ ಯಾರಿಲ್ಲ, ಸದ್ಗುರುವೇ ಹೊಣೆ ನಮಗೆಲ್ಲ. ಗುರುವೇ ತತ್ವವ ಬಲ್ಲ, ಗುರುವನು ಮರೆವುದು ಸಲ್ಲ. ಸದ್ಗುರು ಚರಣಕ್ಕೆ ಬಾಗಿ ನಿಮ್ಮ ಹೃದ್ಗತ ಪಾಪವನಿಗಿ, ಸದ್ಗುರು ಚರಣಕ್ಕೆ ಬಾಗಿ ನಿಮ್ಮ ಹೃದ್ಗತ ಪಾಪವನಿಗಿ. ಗುರುವಿಂದಲೇ ಆನಂದ, ಇದ ಮರೆತರೆ ದಿಟ ಭವಬಂಧ. ಗುರುವಿಂದಲೇ ಆನಂದ, ಇದ ಮರೆತರೆ ದಿಟ ಭವಬಂಧ. ಗುರು ನಿಮ್ಮಾತ್ಮನೆ ಸಂದ, ಶ್ರೀ ಗುರುವೇ ಸಚಿದಾನಂದ.
ಸದ್ಗುರು ಚರಣಕ್ಕೆ ಬಾಗಿ ನಿಮ್ಮ ಹೃದ್ಗತ ಪಾಪವನೀಗಿ. ಸದ್ಗುರು ಚರಣಕ್ಕೆ ಬಾಗಿ ನಿಮ್ಮ ಹೃದ್ಗತ ಪಾಪವನೀಗಿ. ಸದ್ಗುರುವಿಗೆ ಶರಣೆನ್ನಿ, ದೃಢ ಹೃದ್ಗ್ರಂಥಿ ಹರಿವುದು ನನ್ನಿ. ಸದ್ಗುರು ಭಕ್ತಿಯ ತನ್ನಿ, ಶುಭ ಚಿದ್ಗಗನವೆನೆಲೆ ಬನ್ನಿ. ಸದ್ಗುರು ಚರಣಕ್ಕೆ ಬಾಗಿ ನಿಮ್ಮ ಹೃದ್ಗತ ಪಾಪವನೀಗಿ. ಸದ್ಗುರು ಚರಣಕ್ಕೆ ಬಾಗಿ ನಿಮ್ಮ ಹೃದ್ಗತ ಪಾಪವನೀಗಿ. Hari Dharitri madam, thank you so much.